ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹನುಮ ಜಯಂತಿಯ ಹನುಮ ಜನ್ಮೋತ್ಸವದ ಶುಭಾಶಯಗಳು ಎಲ್ರಿಗೂ. ಮತ್ತು ಇವತ್ತ ಏನು ಪೂಜಾ ಅಂತ ನಿಮಗೆಲ್ಲ ಏನು ಸ್ಪೆಷಲ್ ಆಗಿ ಹೇಳಬೇಕಾಗಿಲ್ಲ, ಬಟ್ ನಮ್ಮ ಕಡೆ ನಾವು ಹೆಂಗೆ ಆಚರಣೆ ಮಾಡಿದ್ವಿ ಅಂಥೇಳಿ ನಿಮಗೆ ಹೇಳಲೇಬೇಕಲ್ರಿ ನಾನು. ಮತ್ತು ಮನೆಯೊಳಗಂತೂ ನಾವು ಇವತ್ತು ಮೂರುವರೆಗೆ ಎದ್ದಿದ್ವಿ. ಮೂರುವರೆಗೆ ಎದ್ದು ಹೊರಗಿಂದೆಲ್ಲ ನಮ್ಮ ಮನೆಯವ್ರು ನೋಡಿಕೊಂಡ್ರು. ಮನೆಯೊಳಗೆ ಕಸ ತಳಿ ಎಲ್ಲ ಮುಗಿಸ್ಕೊಂಡು ಮಾಡಿ ಸ್ನಾನ ಮುಗಿಸಿ rangoli ಹಾಕಿ, ಮತ್ತು ನಮ್ಮ ಮನೆಯವರು ಅಷ್ಟೊತ್ತಿಗೆ ಅವರು ಒಳಗಡೆ ಪೂಜಾ ಮುಗಿಸ್ಕೊಂಡು ಮನೆಯೊಳಗೆ ದೇವ್ರದ್ದು ಎಲ್ಲ ಇಷ್ಟು ಮುಗೀತ್ರಿ. ಸತ್ಯನಾರಾಯಣ ಪೂಜಾ ಒಂದು ಪೆಂಡಿಂಗ್ ಉಳಿಸಿ ಗುಡಿಗೆ ಹೋದಿವ್ರಿ. ಗುಡಿಗೆ ಹೋಗಿ ಅಲ್ಲಿ ಹನುಮಪ್ಪನ ಪೂಜಾ ಮತ್ತು ಎಲ್ಲ ತೊಟ್ಲೊಳಗೆ ಹಾಕು ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಮತ್ತು ಸತ್ಯನಾರಾಯಣ ಪೂಜಾ ಮಾಡಿ ನೈವೇದ್ಯ ಆರತಿ ಎಲ್ಲಾನು ಮುಗಿಬೇಕು ಅಂತಂದ್ರೆ ಎಂಟು ಹದಿನೈದು ಆಗಿತ್ತು ನೋಡ್ರಿ. ಯಾಕಂದ್ರೆ ಗುಡಿಯಿಂದ ಬರಬೇಕಾದ್ರೆ ಎಲ್ಲ ಮತ್ತು ಆರು ಗಂಟೆಗೆ ಆರು ಐದಕ್ಕೆ ಹನುಮಪ್ಪನ ತೊಟ್ಲಾಗ ಹಾಕೋದು ಮುಗೀತ್ರಿ. ಆಮೇಲೆ ಎಲ್ರಿಗೂ ಉಡಿ ತುಂಬೋದು, ನಮಗವ್ರು ಉಡಿ ತುಂಬೋದು ಎಲ್ಲನೇ ಆಗಬೇಕು ಅಂತಂದ್ರೆ ಆರೂವರೆ ಪೌಣೆ ಏಳು ಆಯ್ತು ರೀ. ಮನೆಗೆ ಬಂದು ಮತ್ತು ನಾನು ಮಡಿಲೆ ಅಡಿಗೆ ಇಷ್ಟು ಮುಗಿಸಿದೆ. ನಮ್ಮ ಮನೆಯವ್ರು ಏನದ ಸತ್ಯನಾರಾಯಣ ಪೂಜೆ ಮಾಡಿದರು. ಸತ್ಯನಾರಾಯಣ ಪ್ರಸಾದ ಮಾಡಿಕೊಟ್ಟು ಸತ್ಯನಾರಾಯಣ ಪೂಜೆ ಮಾಡಿದ್ರು ಅವರು, ನಾ ಪ್ರಸಾದ ಮಾಡಿಕೊಟ್ಟೆ. ಇಷ್ಟೆಲ್ಲ ಮುಗಿಸಿ ಟ್ಯೂಷನ್ ಹುಡುಗರು ಒಂಬತ್ತು ಗಂಟೆಗೆ ಬರ್ತಾರೆ ರೀ. ಹೀಗಾಗಿ ಲಘುನೇ ಮುಗಿಸ್ಬೇಕು. ಎಂಟು ಹದಿನೈದು ಅನ್ನೋದಕ್ಕೆ ಮುಗ್ದಿತ್ತು ರೀ. ಯಾಕಂದ್ರೆ ಇನ್ನೂ ಲಘು ಮುಗಿತಿತ್ತು ಮತ್ತು ನಮ್ಮದು ಗುಡಿಗೆ ಎಲ್ಲ ಅಲ್ಲಿ ಹೋಗೋದಿತ್ತಲ್ರಿ ಇವತ್ತು. ಹಿಂಗಾಗಿ ಮನೆ ಒಳಗೆ ಬರೀ ಪೂಜಾ ಅಷ್ಟ ಮುಗಿಸ್ಕೊಂಡು ಹೋಗಿದ್ವಿ. ಬಂದ ಮೇಲೆ ಸತ್ಯನಾರಾಯಣ ಮಾಡಿದ್ವಿ ರೀ. ಮತ್ತು ನಮ್ಮ ಏರಿಯಾದೊಳಗೆ ನಾವೆಲ್ಲ ಕೂಡಿ ಹೆಂಗೆ ಹನುಮ ಜನ್ಮೋತ್ಸವನ ಆಚರಣೆ ಮಾಡಿದ್ವಿ ಅಂಥೇಳಿ ಒಂದು ಸಣ್ಣ ಸಣ್ಣ ಕ್ಲಿಪ್ಸನ್ನು ಅಪ್ಲೋಡ್ ಮಾಡೀನಿ. ಮತ್ತು ನಮ್ಮ ಮನೆಯೊಳಗೆ ಅಡಿಗೆ ಗಿಡಿಗೆ ಮಾಡಿದ್ದು ವಿಡಿಯೋಸನ್ನು ಹಾಕಿದ್ದೆ, ಇದ್ರೊಳಗೆ ಹಾಕಬೇಕು ಅಂತ. ಎಲ್ಲ ಕೂಡಿಸಿ ಒಂದು ನಲ್ವತ್ತೆಂಟು ನಿಮಿಷ ಆಯ್ತು ರೀ. ಅದಕ್ಕೆ ಭಾಳ ದೊಡ್ಡದು ಒಂದು ತಾಸುಗಟ್ಟಲೆ ಕೂತು ಇದನ್ನು ನೋಡುವಷ್ಟು ಪೇಷನ್ಸು ಯಾರಿಗಿರಂಗಿಲ್ಲ. ಮತ್ತು ಅದನ್ನು ಅಪ್ಲೋಡ್ ಮಾಡಿದ್ರಾಯಿತು ಅಂತ ತಿಳ್ಕೊಂಡು ನಾನು ಅದನ್ನೇ ಅವು ಅಡುಗೆ ವಿಡಿಯೋ ಮಾತ್ರ ಅಪ್ಲೋಡ್ ಮಾಡಲಿಲ್ಲ ರೀ. ಮತ್ತು ಇನ್ನೊಂದು ಸರಿ ಅಪ್ಲೋಡ್ ಮಾಡ್ತೀನಂತ್ರಿ. ಮತ್ತು ಇವತ್ತು ನೋಡಿದ ಮೇಲೆ ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು rangoli ಹೆಂಗೆ ಅನಿಸ್ತಂತ ಹೇಳೋದು ಬಿಡಬೇಡ್ರಿ. ಯಾಕಂದ್ರೆ ನಾ ಏನೋ ತೆಗಿಲಿಕ್ಕೆ ಹೋಗಿ ಏನೋ ಅದನ್ನು ಕೂಡ ಚಂದ ಅನ್ನಿಸ್ತು. ಒಂದು ಸ್ವಲ್ಪ ದೊಡ್ಡ ರಂಗೋಲಿನೇ ಹಾಕ್ಬೇಕಂತಿತ್ತು, ಹಿಂಗಾಗಿ ದೊಡ್ಡ ರಂಗೋಲಿನೇ ಹಾಕಿದ್ದೀರಿ. ಮತ್ತು ಇವತ್ತು ಹುಣ್ಣಿಮೆ ಅದ, ಹೊಸ್ಲಕ್ಕೆ ನಾನು ಅರಿಶಿನ ಹಚ್ಚಿ rangoli ಹಾಕ್ತೀನಿ. ಇವತ್ತು ಕೂಡ ಅದೇ ರೀತಿಯಾಗಿ ಅರಿಶಿಣದ ನೀರು ಮಾಡಿ ಮಾಡಿ ಹೊಸ್ಲ ತೊಳೆದು rangoli ಹಾಕಿನ್ರಿ. ಇಷ್ಟೆಲ್ಲ ಆಗಿ ಮನೆ ಒಳಗೆ ಒಂದಿಷ್ಟೆಲ್ಲ ಮುಗಿಸ್ಕೊಂಡು ಕೋಸಂಬರಿ ಪಾನಕ ಮಾಡಿಕೊಂಡು ಇನ್ನು ಗುಡಿಗೆ ಹೋಗೋಣಂತ ಬರ್ರಿ. ನಮ್ಮ ಮನೆಯವರು ನನ್ನ ಮಗಳು ಹೋಗ್ಯಾರ್ರಿ ಗುಡಿಗೆ ತಿರುಗಿ. ಅಲ್ಲೆಲ್ಲ ಮಾವಿನ ತೊಳಲು ಹೂವು ಮತ್ತು ತೊಟ್ಟಿಲು ಎಲ್ಲ ರೆಡಿ ಮಾಡ್ಲಿಕತ್ತಾರ್ರಿ. ಮತ್ತು ಇನ್ನು ನಾನು ಹೋಗ್ಬೇಕ್ರಿ. ಮತ್ತು ಅದು ಅಲ್ಲದೆ ಇನ್ನೂ ಒಂದು ಕೆಲಸ, ಅಭಿಷೇಕದ್ದು ಹಣ್ಣು ಎಲ್ಲ ಇನ್ನು ನವ್ಯ ಹೆಚ್ಚಿಡ್ಲಿಕತ್ತಾಳ ದೊಡ್ಡಾಕಿ. ಇನ್ನು ನಾವಿಬ್ಬರು ಕೂಡ್ಸಿ ಇನ್ಮೇಲೆ ಗುಡಿಗೆ ಹೋಗ್ತೀವ್ರಿ. ಅಲ್ಲಿ ಏನು ನಡ್ಸ್ಯಾರ ನೋಡೋಣಂತ್ರಿ. ಮತ್ತೆ ನಮ್ದಂತೂ ಅಲ್ಲಿ ಹೋದ್ಮೇಲೆ ನಿಮಗೆಲ್ಲ ಗೊತ್ತೇ ಅದ, ರಂಗೋಲಿ ಕೆಲಸನೇ ಇರ್ತದೆ ಫಸ್ಟು. ಅದಕ್ಕೆ ನಿನ್ನೆ ತೆಗ್ದಿದ್ವಲ್ಲ ಅದೇ ರಂಗೋಲಿಯನ್ನು ತೆಗೆದು ತೊಟ್ಲೊಳಗೆ ಹನುಮಪ್ಪನ ಕೂಡಿಸ್ಬಿಡೋಣಂತ್ರಿ. ಮತ್ತು ನಿನ್ನೆ ಒಬ್ರು ಯಾರೋ ಅಂದಿದ್ರು, ನಾ ತೊಟ್ಲೊಳಗೆ ನೀವು ಹನುಮಪ್ಪನ ತೆಗ್ದಿಲ್ಲ ಅಂತ, ಇಲ್ಲ ಬರೀ ತೊಟ್ಲು ಇಡಬಾರ್ದು ಅನ್ನೋದು ನನಗೂ ಒಂಚೂರು ಗೊತ್ತದ. ಹೀಗಾಗಿ ಅದ್ರ ಒಳಗದ ನಾನು ತೆಗ್ದಿದ್ದೆ ರೀ. ಅದನ್ನು ಅದ್ರ ಬಟನನ್ನು ಅದಕ್ಕೆ ಮಹತ್ವ ಕೊಟ್ಟು ಹೇಳಲಿಲ್ಲ, ತೆಗೆದಿದ್ದೆ ನಾನು. ಅದನ್ನು ನೋಡಿದರೆ ನಿಮಗೆ ಗೊತ್ತಾಗ್ತದೆ, ಬರೀ ತೊಟ್ಲು ಇಡಬಾರ್ದು, ಅದು ನೀವು ನೋಡಲಿಲ್ಲ ಅಂತ ಅನ್ಕೋತೀನಿ. ಈಗ ನೋಡ್ರಿ ಟೈಮ್ ಐದೂವರೆ ಆಗ್ಯದ್ರಿ. ಇನ್ನು ಆರು ಗಂಟೆ ಅಷ್ಟೊತ್ತಿಗೆ ಎಲ್ಲರೂ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಐದೂವರೆ ಗಂಟೆ ಆಗ್ಯದ್ರಿ. ಮತ್ತು ನಾನು ಎಲ್ಲ ತೊಗೊಂಡು ಬಂದೆ. ಇನ್ನೂ ಒಂದಿಷ್ಟು ಅವರಿ ಅವನ್ನ ನಮ್ಮ ಮನೆಯವ್ರು ಹೋಗಿ ತೊಗೊಂಡು ಬರ್ತಾರೆ. ಮತ್ತು ಇಲ್ಲಿ ರಂಗೋಲಿ ಹಾಕೋದು ಅಷ್ಟೇ ರೀ. ಹನುಮಪ್ಪನ ದರ್ಶನ ಮಾಡ್ಕೊಳಕಂತ್ರಿ ಬರ್ರಿ. ಮತ್ತು ತೊಟ್ಲ ಡೆಕೋರೇಷನ್ ಮಾತ್ರ ನೈನಾ ಮಾಡ್ಯಾಳ್ರಿ. ಮುಂಜಾನೆ ಎಲ್ಲ ಅವೇನೇನೋ ಬಳ್ಳಿಗಳನ್ನು ತೊಗೊಂಡು ಬಂದು ಹಾಕಿ ಮಾಡ್ಯಾಳ ನೋಡ್ರಿ. ಹೂವು ಎಷ್ಟು ಚಂದವ. ಹೂವಿನಿಂದ ಅಲಂಕಾರನೇ ಬೇರೆ. ದೇವರ ದೀಪ, ದೇವರ ಇದಕ್ಕೆ ದೀಪ ಮತ್ತು ಹೂವಿನ ಅಲಂಕಾರ ಬಹಳ ಶ್ರೇಷ್ಠವಾದ್ದು. ಅದು ಅಲ್ಲದೆ ಅದೊಂದು ಕಳೆನೇ ಬೇರೆ. ದೇವ್ರೇನು ಅದು ಕೊಡು ಇದು ಕೊಡ್ರಿ ಅಂತ ಹೇಳಿಲ್ಲ. ನೋಡ್ರಿ ಹನುಮಂತ ದೇವರ ಮೂರ್ತಿ ಎಷ್ಟು ಚಂದದ, ಬೆಳ್ಳಿ ಹನುಮಪ್ಪ. ಇನ್ನೇನದ ತೊಟ್ಟಿಲ ಕೆಳಗೆ rangoli ಹಾಕಿ ಬಿಟ್ಬಿಡ್ತೀನಿ ರೀ ಒಂದಿಷ್ಟು. ಮೊನ್ನೆ ನಿನ್ನೆ ಹಾಕಿದ್ನಲ್ರಿ, ಅದೇ ರಂಗೋಲಿನೇ ಹಾಕ್ತೀನಿ. ತೊಟ್ಟಿಲು ಮತ್ತು ಅದ್ರೊಳಗೆ ಹನುಮಪ್ಪನ ಕೂಡಿಸ್ಬಿಡ್ತೀನಿ.
ಶ್ರೀಯರಸ ಭಕ್ತನಂ ವರಕೋರ್ವಾರೇಶ ತ್ವರದಿಯಮ್ಮನು ಸಲಹುತ್ತಾ, ಹರಿಯಲ್ಲಿ ಭಕುತಿಯನ್ನು ಸರಳಾದ ಹೃದಯವನ್ನು ಕರುಣದಲ್ಲಿ ನೀ ನೀಡುತ್ತಾ, ಭರದಿಂದ ಭಕುತರನು ಪರಿವಾತ ದೊರೆ ಎಂಬ ಬಿರುದುಳ್ಳ ಪ್ರಾಣೇಶನೇ, ಪರಮ ಭಗವದ್ ಭಕ್ತ ಕರುಣಾಳು ಕರಪಿಡಿದು ಪೊರೆಯನ್ನ ನೀಗ ಬಿಡದೆ, ಬಂದೆ ನಿನ್ನಡಿಗಿಂದು ನೊಂದ ಜೀವಿಯು ದೇವ ಮುಂದುಗಾಣದೆ ಭವದಲ್ಲಿ, ಕುಂದು ಕೊರತೆಗಳುಂಟು ಸಂದೇಹವಿಲ್ಲದಕ್ಕೆ ಗಂಧವಾಹನ ಎನ್ನಲಿ, ಮೋದತೀರ್ಥರ ಮತದ ವಾರಿಧಿಯ ಚಂದ್ರಮತಿ ವಾದಿರಾಜರು ನಿನ್ನನು ಆದರದಿ ಭಜಿಸಿ ಶುಭಾದಿ ಮಾಸದ ಮೊದಲು ತೇದಿಯಲ್ಲಿ ಸ್ಥಾಪಿಸಿದರು. ತುಂಗವಿಕ್ರಮ ನೀನು ಮಂಗಗಳ ದೊರೆಯಾಗಿ ಸಂಘಶಕ್ತಿಯ ಬೆಳೆಸಿದೆ, ರಂಗನಪ್ಪಣೆ ಪಡೆದು ಅಂಗವನ್ನು ಬೆಳೆಸಿ ಜಲಸಂಘವನ್ನು ದಾಟಿ ಪೋದೆ. ಭಂಗುಪಡಿಸುತ್ತಾ ದೈತ್ಯರಂಗವನೇ ತುಳಿಯುತ್ತಾ ದಂಗುಬಡಿಸಿದೆ ತನುಜರ. ಮಂಗಳಾತ್ಮಕನಾದ ರಂಗನರ್ಧಾಂಗಿಗೆ ಉಂಗುರವ ಕೊಟ್ಟು ಬಂದೆ. ಬಂಡಬಕನು ಪಟಳವ ಕಂಡು ಕುಂತಿದೇವಿ ನೊಂದಂತ ಭೂಸುರನಿಗೆ ಕಂದನನು ಕಳಹುವೆನು ಸಂದೇಹ ಬೇಡೆನುತ ಚಂದದಿಂ ಭಾಷೆ ಇತ್ತು. ಬಂದು ಮಂದಿರಕ್ಕೆ ನಿನ್ನ ಮುಂದೆ ಪೇಳಿದಳಾಗ ಅಂದು ನೀನಾಂದದಿ. ಬಂಡಿ ಅನ್ನವನುಂಡು ಭಂಡಬಕನನು ಕೊಂದು ಪುಂಡವೀರ ನೆನೆಸಿಕೊಂಡೆ. ಮುನ್ನ ಕುರುಸಭೆಯಲ್ಲಿ ಮನ್ನಿಸಿದೆ ಮಮತೆಯಲ್ಲಿ ಖಿನ್ನಾದ ಪಾಂಚಾಲಿಯ. ಕುನ್ನಿಗಳ ಕೆಡಹುವೆನು ಎನ್ನುತ್ತ ಬೊಬ್ಬಿರಿಯೇ ಕಣ್ಣು ಸನ್ನೇಲಿ ನಿಂದೆ. ಅನ್ಯರನು ಕಾಣೆನ ನಿನ್ನ ಮೊರೆ ಹೊಕ್ಕೆನೆ ಎನ್ನ ಮಾನವನುಳಿಸೈ. ಬನ್ನ ಬಡುವಿನು ದೇವ ಚೆನ್ನಕೇಶವ ನಾಣೆ ಸನ್ನುತಾಂಗನೇ ಬಿಡದಲೆ. ದುರುಳ ದುಶ್ಯಾಸನನು ತರುಣಿಯನು ಸಭೆಯಲ್ಲಿ ಪರಿಪರಿಯಲಿಂಬಾಧಿಸೇ. ಭರದಿನಿ ಸಮರದಲ್ಲಿ ಅರಿಗಳನ್ನು ತುಂಡರಿಸಿ ದುರಧೀರ ನೆನೆಸಿಕೊಂಡೆ. ಪರಮವಾತ್ಸಲ್ಯದಿಂ ಕರುಳನೆ ವರಿಸುತ್ತ ಕರ ಪಿಡಿದು ನಿಜ ಸತಿಯನು ಮರೆಯದಲೆ ಭಾಷೆಯನ್ನು ವರಸಿರಕುತವ ಸಿರಕ್ಕೆ ಸಿರಿಮುಡಿಯ ಕಟ್ಟಿ ಮೆರೆದೆ. ಎದ್ದುರುಳಳು ನೀನು ಹೊದ್ದು ಸೀರೆಯ ಸೆರಗು ಮುದ್ದು ಮುಖದ ಸುದತಿಯಾದೆ. ಸದ್ದು ಮಾಡದೆ ಪೋಗಿ ಬಿದ್ದಂತ ಕೀಚಕನ ಗುದ್ಯಮಪುರ ಕಟ್ಟಿದೆ. ಬಿದ್ದನ ಭಜವದಲ್ಲಿ ಎದ್ದು ನಿಲ್ಲಲಾರೆ ಉದ್ಧರಿಸುವವರಿಲ್ಲದೆ. ಬುದ್ಧಿ ಭ್ರಮೆಯಾಯಿತೈ ಬದ್ಧ ಕಂಕಣನಾಗಿ ಮಧ್ವ ಮುನಿ ನೀ ಕರುಣಿಸೈ.
ವಾಸಲಂ ಚಕ್ರತೀರ್ಥಸ್ಯ ಲಕ್ಷ್ಮೀ
ಮರಳಿ ಭೂಸುರನಾಗಿ ಧರೆಯ ಮೇಲವತರಿಸಿ ಪರಮತೇಜದಿ ತುಳಿಯುತ್ತಾ ಭರದಿ ವ್ಯಾಸರ ಸೇವೆ ಸರಸದಲ್ಲಿ ಸ್ವೀಕರಿಸಿ ವರಭಕುತ ನೆನೆಸಿಕೊಂಡೆ. ಜರೆದು ಅದ್ವೈತವನು ಭರದಿ ಖಂಡಿಸಿ ಮತವ ಹಿರಿದಾದ ದ್ವೈತ ಮತವ ನಿರುತದಲ್ಲಿ ಸ್ಥಾಪಿಸುತ್ತ ಹರಿಯ ಪರವ ಇವನೆಂದರು ಹೀಗನ ಘೋರ ಶ್ರಮದಿ. ಅಂದು ಮಂದಿಯ ಕೂಡಿ ಬಂದು ವಾರಿದಿಯಲ್ಲಿ ಮಿಂದುದಿರಲಾಗ ಬಳಿಕ ನಂದನಂದನ ಗೋಪಿ ಚಂದನದಿ ನೋಡಿ ಆನಂದದಿ ಭಜಿಸಿ ಭಕುತ. ವೃಂದವನು ಕೂಡಿ ಕರದಿಂದ ಕೃಷ್ಣನ ಪ್ರತಿಮೆ ತಂದು ಉಡುಪಿಯ ಕ್ಷೇತ್ರದಿ ಚಂದದಿಂದಲೇ ಸ್ವತಃ ಸುಂದರ ಗ್ರಹದಿ ಅರವಿಂದನಾಭನ ನಿಲ್ಲಿಸಿದೆ.
ಲಕ್ಷ್ಮೀಕಾಂತ ಸಮಂತತೋ ವಿಕಲಯನ್ನೇಮೇಷು ಕೃತೆ ಸಮಂ ಪಶ್ಯಾಮುತ್ತಮವಸ್ತು ದೂರತರಸು ಅಪಾಸ್ತಂ ರಸೋತ್ತಮಃ ಯದ್ರೋತ್ಕೋತ್ಕರದಕ್ಷ ಪ್ರಾಂತೋತೀತಾಗ್ನಿಪ್ರತ್ ಖದ್ಯೋತೋಪಮಃ ಸ್ಫುಲಿಂಗಭಸಿತಾನ್ ಬ್ರಹ್ಮೇಶ ಚಕ್ರೋತ್ಕರಃ.
ಎಷ್ಟು ಪರಿಶೀಲಿಸಿದರಷ್ಟೇ ಇರುವುದು ಭಕುತಿ ನಷ್ಟವಾಗದು ಎನ್ನೋಳು. ಕಷ್ಟ ಬಿಡಿಸುವುದೇಕೆ ಗಟ್ಟಿಯಾಗಿ ಚರಣಗಳ ಮುಟ್ಟಿ ಭಜಿಸುವ ಭಕುತನ. ಕೊಟ್ಟು ಬಲಿ ತಿಂದೆನೈ ಕೆಟ್ಟೆನೆ ಕರುಣಾಳು ಕಟ್ಟ ಕಡೆಗೆ ನೀ ಬಂದು ಶ್ರೇಷ್ಠಾದ ಅಡಿಗಳನ್ನು ನಿಷ್ಠೆಯಿಂದಲೇ ಭಜಿಸಿ ತುಷ್ಟನಾದಿನೂ ಹನುಮನೇ.
ಶ್ರೀಮದ್ವಿಷ್ಣು ವೇಂಕಟಾಚಲಮುದಂ ಶ್ರೀಮದಾನಂದತೀರ್ಥಂ ತ್ರೈಲೋಕ್ಯದರ್ಪಾರಂ
ಚಂದಿರನೆ ನೀನೀಗ ಮಂದಮತಿ ನಾನೆಂದು ಸಂದೇಹ ಪಡಲಿ ಬೇಡ. ಇಂದು ನೀ ದೂಡಿದರೆ ಮುಂದೆನ್ನ ಗತಿ ಏನು ಗಂಧವಾಹನ ಬೇಳೆನು.
ನೋಡ್ರಿ, ತಗೊಳ್ಬೇಕಾ
ವಾಚಾಂ ಪ್ರಪಣಿತೇ ತ್ರಿಭುವನಮಹಿತಾಚಾರರಾಜಾರವೇಂದೋ ಜ್ಯೋತ್ಸ್ನಾ ಭದ್ರಾಶ್ಮಿತಾಶ್ರೀ ಪ್ರಫುಲ್ಲಿತಕುಂಕುಮ ಪ್ರೇಮವಾರಂ ವವಾರ ಉತ್ಕಂಠ
ನೊಂದು ನುಗ್ಗಾದೇನೆ ಬಂಧುಗಳು ಎನಗಿಲ್ಲ ಇಂದಿರಾಪತಿ ಸಾಕ್ಷಿಯು. ಕಂದನನು ಕರಪಿಡಿದು ಮುಂದೆ ನಡೆಸುವವರೀಗ ಅಂಧನಾನಿ ಜಗದೊಳು. ನೀತಿಗೆಟ್ಟರು ಧರ್ಮ ಭೀತಿ ಬಿಟ್ಟರು ಜನರು
ಅಲ್ಲಿ ಇಟ್ಕೋಪ್ಪ.
ಕೃತಕೋಲಾಹಲಜಲಲಿತಾ ಜಗದೇವಾನುರುದ್ಧನ್ ಪ್ರಾಜ್ಞಾತ್ಮಜ್ಞಾನದೂತಾಂ ತತಂ ತತಮನೋ ಮೋದಿರತ್ನಾವಲೀನಾಂ ಭಕ್ತುದ್ರೇಹ ಕಾವಗಾಢ ಪ್ರಕಟಂ ಪ್ರಕಟಾಕಾರಸಂಘಟ್ಟಮಾಣಾಂ ಶಾಂತಂ ಪ್ರಾಭ್ಯಾಂ ಪೀಠೋ ಜನ್ಮಾದಿವಾಸಿಪಾದಿ ಪ್ರವಿಹರಿವ ಪ್ರಾಪಕಾಣಾಂ ಗುಣಾನಾಂ ಶ್ರೀ
ಪಾತಕವ ಗೈದು ಧರೆಯೋಳ್. ಜಾತಿ ಮತಗಳ ನೆವದಿ ಘಾತಕವ ಗೈದು ನಿಜ ಪ್ರೀತಿ ತೊರೆದು ಮನುಜರು. ನಿನ್ನ ಭಕುತರು ಬಿಡದೆ ಅನ್ನಕ್ಕೆ ಬಾಯ್ಬಿಡುತ್ತಾ ಅನ್ಯ ಕರ್ಮಕ್ಕೆ ತಿರುಗುತ್ತಾ ಕುನ್ನಿಗಳ ತೆರದಿ ತಾವ ಬೆನ್ನಟ್ಟಿ ನೀಚರನು ಮುನ್ನ ಸಾತ್ವಕವೆನ್ನುತ್ತಾ. ಕಲ್ಲಾಗಿ ನೀನಿರುವುದಲ್ಲವೇ ಸಮಯದಲ್ಲಿ ಬಲ್ಲಿದೆನು ನೀನು ಮುದದಿ.
ನಾನು ಅರ್ಶಿನ ಕುಂಕುಮ
ನಿಲ್ಲದಲೆ ಅವತರಿಸಿ ಸೊಲ್ಲೊಡಗಿ ಕುಂತಿಯರ ಮುನಿಯಾಸ ನೀಡುವುದು ಕರುಣಿಸಿ ನಿನ್ನನು ದೇವ ಮೊರೆ ಹೊಕ್ಕೆ ನಿನ್ನ ಪದ ಮರೆಯದಲೆ ನೀನೆಂದಿಗೂ
ಗುರ್ತಾಗ್ತದೆ ದೇವ್ರ.
ಪುತ್ರೇಶ್ವರ ಮುಂದಿನ ಮೊದಲು ಎಬ್ಬಿಸ್ಬೇಕ್ರಿ, ನಿಮ್ಮ ಮುಂದೆ ಉಳ್ಕಿದವರು.
ಶರಣ ಜನ ರಕ್ಷಕನು ಪೊರೆವತ ಅಂಬಿಡನೆಂಬ ಬಿರುದು ಸಾರ್ಥಕಗೊಳಿಸಿಕೋ.
ನೀವು ಪಾಪ ದೇವ್ರನ್ನ ಮಕ್ಕೊಂಡ್ರೆ ಥಂಡ್ಯಾಗ ಥಂಡಿ ಎಬ್ಬ ಹಾಕ್ಯಾಕ ಎಬ್ಬಿಸ್ತೀರಿ ನೀವು ದೇವ್ರಿಗೆ.
ಪ್ರತಿ ವರುಷದಲ್ಲಿ ಶ್ರೇಷ್ಠ ಪ್ರಥಮ ಮಾಸದ ಶುಭ ಪ್ರತಿಪದಿಯ ಮೊದಲುಗೊಂಡು ಸತತ
ಬೇಸಿಗೆಲಿ ಮೂರಕ್ಕೆ ನಾಲ್ಕಕ್ಕೆ
ನಾಲ್ಕಕ್ಕೆ ನಾಲ್ಕು ಮೂರಕ್ಕೆ.
ದಶಮಿಯವರೆಗೆ ಶತಸಹಸ್ರ ದ್ವಿಜರು ವ್ರತನೇಮಬದ್ಧರಾಗಿ ವಿಧಿಯುಕ್ತ ವಿಭುತಿ ಮುಹೂರ್ತದಿಂದಲಾಗ ಭಕ್ತರ ರಥ ಉತ್ಸವಾದಿಗಳನ್ನು ಅತಿ ಹರುಷದಲ್ಲಿ ಮಾಡಿ ಸತತ ಭಜಿಸುತ್ತಿಹರು ಮತಿವಂತ ಪ್ರಾಣೇಶನೇ.
ಆ ದೇವ್ರ ಥಂಡಿದ್ರೆ ಇನ್ನೊಂದು ತಾಸು ಬಿಡ್ರಿ ಜೋಶಿಯವ್ರ ಅಂತಂದ್ರೆ ಕೇಳಂಗಿಲ್ಲ ಇವ್ರು, ಹಾಕೇ ಬಿಡ್ತಾರ.
ಶೇಷಶಾಹಿ ಪ್ರಿಯದಾಸನೇ ಮೊರೆ ಹೊಕ್ಕೆ ಲೇಸಾಗಿ ಪೊರೆಯೋ ಬಿಡದೆ ಕಾಸಿಗಾಸಿಯ ಮಾಡಿ ದಾಸತ್ವ ವಹಿಸಿ ಬಲು ಹೇಸಿ ಜನುಮವ ನುಂಕಿದೆ.
ಇಲ್ಲ, ಏನು ವಿಡಿಯೋನ.
ಏಸು ಜನುಮವ ತಿರುಗಿ ಘಾಸಿ ಪಡುತ್ತಲೇ ಭವದಿ ಬೇಸತ್ತುನು ಸುಳಿ ಬಂದೇ. ಶೇಷನನ್ನು ಕರಪಿಡಿದು ಪೋಷಿಸೈ ಕರುಣಾಳು ಶ್ರೀಶ ಕೋರ್ವಾರೀಶನೇ, ಶ್ರೀಶ ಕೋರ್ವಾರೀಶನೇ.
ಏ ಏ ನಿಂದ ಪುಸ್ತಕ ಅದು.
ಜೋ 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 ಕೃಷ್ಣ ಪರಮಾನಂದ ಜೋ ಜೋ ಗೋಪಿಯ ಕಂದ.
ಹೆಸರು.
ಹೆಸರಿಟ್ಟು ಹೆಸರಿಟ್ಟಿಲ್ಲ
ಆಚಾರ ಹೆಸರು ಹೆಸರು ಹೇಳ್ರಿ.
ಏನಂದ್ರೆ
ಬರ್ರಿ ಭಾಗ್ಯವ್ರ, ಹೆಸರು ಇಡ್ ಬರ್ರಿ.
ಹೆಸರು ಬರ್ರಿ.
ನಡಿಬೇಕಲ್ಲ ಮೊನ್ನೆ ನೀವು
ಏ, ನೀವು ಬ್ಯಾಡ
ಇಲ್ಲ ಇಲ್ಲ, ನೀವೇ ಮಾಡೋದಿಲ್ಲ, ನೀವೇ ಸುಮ್ ಕೈ ಮುಡ್ತೇವೆ ನಿಮ್ಗೆಲ್ಲ.
ಹೋಗ್ರಿ ಮ್ಯಾಮ್, ಯಾರು ಎಲ್ಲಾರು ಒಂದ್ ಐತಿ.
ಸಂಕಲ್ಪ.
ಅಬ್ಬೆ, ಆ ಬುಟ್ಟಿ ತೊಂಬರ್, ಆ ಬುಟ್ಟಿ ಕೊಡ.
ಟೈಮ್ ಆಗ್ತದೆ.
ಇದು ಯಾ ಸರ್, ಇದೊಂದು ತೊಟ್ಲ ಕೊಟ್ಟಾರ ನೋಡ್ರಿ, ಅದು ಸಂಕಲ್ಪ ಆ ಇವ್ರು ಪಾಟೀಲ್.
ಏ ಎಷ್ಟಾಕು ಏನು ಯಾಕೆ ಮಾಡ್ತೀವಿ ಬಿಡ ಬಿಡ.
ತಗೋರಿ ಮ್ಯಾಮ್.
ಮುದ್ದಾಡ್ಕೊಂಡಂತ
ಅದೇ ಎಲ್ಲದ ಕೇಳ್ತೀನಿ, ಯಾವ ಕೊಡೋದು?
ಮುಡಿ ತುಂಬ ಬಡ ಬಡ.
ಎಲ್ಲದ?
ಇಲ್ಲ ಭಾಗ್ಯನ ಕೈ ಕೊಟ್ಟು ಇಟ್ಟಾರ.
ಇಲ್ಲ, ಗುಂಡು.
ಗುಂಡು ಈಗ ಸ್ವಲ್ಪ ಸ್ವಲ್ಪ ಈ ಕಡೆ ನಿಂತು ಮಾಡ್ಬೇಕಲ್ಲ, ಲೆಕ್ಕ ಮಾಡ್ಲಿತ್ತವ್ರು ಹಂಗೆ ನಿಂದಿರ್ಬಾರ್ದು ಎಲ್ಲರದು. ಇದು ಹಚ್ಚಿ ನೋಡು ಲಾಸ್ಟ್ ಲೈಟ್.
ಆನ್ ಮಾಡೋದು.
ಎಲ್ಲ ಬರ್ತಾರೆ, ನಮ್ಗೆ ಕಲಿಸ್ತಾನ.
ಮುಂದೆ ಸರ್ ಮುಂದೆ.
ಹನುಮಂತ ಹನುಮಂತ ಗುರು
ನೆಕ್ಸ್ಟ್ ಮತ್ತೆ
ಆಂಜನೇಯ.
ಪವನ
ಪವನ ಪವನ ಪವನ ಪವನ ಪವನ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನಾವೇ ಅಲ್ಲಿ ಇಡಪ್ಪಿ.
ಹನುಮಂತರ ಅಲ್ಲ, ಜೋಜೋ ಹಾಡ.
ಜೋಜನೆ ಅನ್ಬೇಕಲ್ಲ ಇವತ್ತು ಹನುಮಂತರಿಗೆ.
ಲಾಲಿ ಮುನಿ ವಂದ್ಯ ಲಾಲಿ ಜಾನಕಿ ರಮಣ ಶ್ರೀರಾಮ ಲಾಲಿ. ಆಶ್ಚರ್ಯ ಜನಕನಾಗಿ ನಿರ್ಮಿಸಿದ ಪಚ್ಚೆಯ ತೊಟ್ಟಿಲಲ್ಲಿ ಅಚ್ಯುತಾನಂತ ನಿರಲು ತೂಗಿದರು ಮತ್ಸ್ಯಾವತಾರ ಹರಿಯ. ಅಧರ್ಮ ಸ್ಥಾಪಕನು ಎಂದು ನಿಂದು ಮರ್ಮ ಕರ್ಮವನು ಅರಿತು ತೂಗಿದರು ವರಹಾವತಾರ ಹರಿಯ. ಕರಿಕುಂಭಗಳ ಪೋಲುವ ಕುಚದಲ್ಲಿ ಹಾರ ಪದಕವು ಹೊಳೆಯಲು ವರವರ್ಣಿಯರು ಪಾಡಿ ತೂಗಿದರು ವರ ನರಸಿಂಹಾವತಾರ ಹರಿಯ. ಭಾನುಮಣಿಯರೆಲ್ಲರೂ ಯದುವಂಶ ಸೋಮನಿವನೆಂದು ಪೊಗಳಿ ನೇಮದಿಂದಲಿ ಪಾಡಿ ತೂಗಿದರು ವಾಮನಾವತಾರ ಹರಿಯ. ಸಾಮಜ ವರದನೆಂದು ಅತುಳ ಭೃಗು ರಾಮಾವತಾರವೆಂದು ಶ್ರೀಮದಾನಂದ ಹರಿಯ ತೂಗಿದರು ಪ್ರೇಮಾಧಿಕರದಿಂದ. ತುಂಗ ಭವ ಭಂಗ ಜೋ ಜೋ ಪರಮಾತ್ಮ ರಂಗ ಕೃಪಾಂಗ ಜೋ ಜೋ ಮಂಗಳಾಪಾಂಗ ಜೋ ಜೋ ಮೋಹನಾಂಗ ರಂಗ ವಿಠಲ ಜೋ ಜೋ. ಲಾಲಿ ಗೋವಿಂದ ಲಾಲಿ ಕೌಸಲ್ಯ ಬಾಲ ಶ್ರೀ ಮಂಗಳ ಮಂಗಳ ರಾಮನಿಗೆ ಮಂಗಳ ಮಂಗಳ ಕೃಷ್ಣನಿಗೆ.
ಮಂಗಳ ಮಂಗಳ ರಾಮನಿಗೆ ರಾಮನಿಗೆ ಜಯ ಸೀತಾರಾಮನಿಗೆ. ಮುಕುಟಕ್ಕೆ ಮಂಗಳ ಮತ್ಸ್ಯಾವತಾರಗೆ, ಮುಖಕ್ಕೆ ಮಂಗಳ ಕೂರ್ಮನಿಗೆ, ಸುಪುಟಕ್ಕೆ ಮಂಗಳ ಸೂಕರ ರೂಪಗೆ, ನಖಕ್ಕೆ ಮಂಗಳ ನರಸಿಂಹಗೆ, ವಕ್ಷಕ್ಕೆ ಮಂಗಳ ವಾಮನಿಗೆ, ಪಕ್ಷಕ್ಕೆ ಮಂಗಳ ಭಾರ್ಗವಗೆ, ಕಕ್ಷಕ್ಕೆ ಮಂಗಳ ಕಾಕುತ್ಸ್ಥ ರಾಮಗೆ, ಕುಕ್ಷಿಗೆ ಮಂಗಳ ಶ್ರೀಕೃಷ್ಣನಿಗೆ, ಗುರುಗಳಿಗೆ ಮಂಗಳ ಉತ್ತಮ ಬೌದ್ಧಗೆ, ಚರಣಕ್ಕೆ ಮಂಗಳ ಶ್ರೀ ಕಲ್ಕಿಗೆ, ಪರಿಪರಿ ರೂಪವು ಪರಮ ಮಂಗಳ ನಮ ಪುರಂದರ ವಿಠಲ ಶುಭ ಮಂಗಳ ಆಯಿತು ಸೇವೆ ರಾಮನಿಗೆ ಕೃಷ್ಣನಿಗೆ ಭಗವಂತನಿಗೆ. ಹೋಯಿತು ಜನ್ಮ ಜನ್ಮದ ಪಾಪ, ಹೋಯಿತು ಜನ್ಮ ಶುಭಕರಣ ಹೆಣ್ಣಿನ ತಾರೆ ಶುಭಗಾಥೆ.
ಎಲ್ಲ ತೋಲ್ರಿ ಹೊಟ್ಟೆ ಮಾಡ್ಬೇಕು.
ರಾಘವ ಪ್ರಿಯಗೆ ಮಂಗಳ ಶ್ರೀ ಕೃಷ್ಣನ ಭಕ್ತಗೆ ಮಂಗಳ ಗುರುವರಗೆ.
ಹಾಡೋರು ಅಂದ್ರೆ ಒಟ್ರು ಹಾಡೋರು ಯಾರು?
ಜಲಧಿಯಾಲಂಘಿಸಿ ದುರುಳ ರಾವಣ ನೆರೆದೆ ಭರದಲ್ಲಿ ಹುಟ್ಟಿದ ವಾನರ ನಾಯಕ ಅಂಜನಿ ಬಾಲನು ತನ್ನ ಮಡದಿಯ ಬಯಸದ ಕೀಚಕನ ಸುವನು ತಡೆಯದೆ ಕೊಂದವಗೆ. ಧರೆಯೋಳು ದುರ್ಮತವ ಅಳಿದು ದಾಸನ ಪಾದ ನಳಿನಾಕ್ಷರ ಮುಖ ಬದರಿಯಲ್ಲಿ ಮೋದದಿರುವವಗೆ ಮಂಗಳ ಗುರುವರಗೆ.
ಶ್ರಾವಣ ಮಾಸದಲ್ಲಿ ಕೃಷ್ಣಾವತಾರ ಆಗಿದೆ. ವೈಶಾಖ ಮಾಸದಲ್ಲಿ ನರಸಿಂಹದೇವರ ಅವತಾರವಾಗಿದೆ. ಭಾದ್ರಪದ ಮಾಸದಲ್ಲಿ ವಾಮನಾವತಾರವಾಗಿದೆ. ಹಿಂಗೆ ಒಂದೊಂದು ಮಾಸದಲ್ಲಿ ಭಗವಂತನ ಅವತಾರಗಳಾಗಿದೆ. ಮಾಘ ಮಾಸದಲ್ಲಿ ಶ್ರೀಮದಾಚಾರ್ಯರ ನಿರ ಅರ್ಥಾತ್ ಆಶ್ವಿನ ಮಾಸದಲ್ಲಿ ವಿಜಯದಶಮಿ ದಿವಸ ಶ್ರೀಮದಾಚಾರ್ಯರ ಅವತಾರವಾಗಿವೆ. ಇವೆಲ್ಲ ನೋಡುತ್ತೇವೆ.
ಬಾಯಿ ನಮ್ಗೆ ಒಳಗದ ನೋಡಿ ಒಳಗೆ.
ಆದರೆ ಚೈತ್ರ ಮಾಸದಲ್ಲಿ ಮಾತ್ರ ಭಗವಂತ ಹಾಗೂ ವಾಯುದೇವರ ಇಬ್ಬರು ಅವತಾರ ಆಗಿದೆ. ಇದೇ ಒಂದು ಚೈತ್ರ ಮಾಸದಲ್ಲಿ ರಾಮನವಮಿ ದಿವಸ ರಾಮದೇವರ ಅವತಾರ, ಹನುಮ ಜಯಂತಿ ಪೌರ್ಣಿಮಾ ದಿವಸ ಹನುಮಂತ ದೇವರ ಅವತಾರ. ಹಾಗಾದರೆ ಹರಿಸರ್ವೋತ್ತಮತ್ವಕ್ಕೂ ವಾಯು ದೇವೋತ್ತಮತ್ವಕ್ಕೂ ಎಷ್ಟು ನಿಕಟ ಸಂಬಂಧವಿದೆ ಅಂತನ್ನೋದು ಇದರಿಂದ ಅತ್ಯಂತ ಸ್ಪಷ್ಟವಾಗ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರೂ ಕೂಡ ಹನುಮಂತ ದೇವರ ಉಪಾಸನೆ ಮಾಡಿದರೆ, ಆರಾಧನೆ ಮಾಡಿದರೆ ಪರಮಾತ್ಮನಿಗೆ ಬಹಳ ಸಂತೋಷ. ಎಲ್ಲ ದೇವತೆಗಳನ್ನು ಅವರವರ ಯೋಗ್ಯತೆಗೆ ತಕ್ಕಂತೆ ತಾರತಮ್ಯದಿಂದ ಆರಾಧನೆ ಮಾಡಬೇಕು. ನಮ್ಮಲ್ಲಿ ಯಾವ ದೇವತೆಗಳನ್ನು ನಿಷೇಧ ಮಾಡಿಲ್ಲ. ಸ್ವಯಂ ಭಾಗವತ ಶ್ರವಣ ಮಾಡುವ ಮುಂದಾಗನೇ ರುದ್ರದೇವರ ಉಪಾಸನೆ ಮಾಡಬೇಕು ಅಂತನ್ನೋದು ಅತ್ಯಂತ ಸ್ಪಷ್ಟವಾಗಿ ಭಾಗವತದ ಚತುರ್ಥ ಸ್ಕಂದದಲ್ಲಿ ಬಂದಿರುವ ಉಪಾಖ್ಯಾನದಲ್ಲಿ ನೋಡುತ್ತೇವೆ. ಆದ್ದರಿಂದ ವಿಶೇಷವಾಗಿ ಹನುಮಂತ ದೇವರ ಆರಾಧನೆಯನ್ನು ಮಾಡಿದರೆ ಭಗವಂತನಿಗೆ ಹೆಚ್ಚು ಪ್ರಿಯ ಆಗ್ತದೆ. ಎಲ್ಲ ದೇವತೆಗಳ ಆರಾಧನೆ ಮಾಡೋಕ್ಕಿಂತಲೂ ಹನುಮಂತ ದೇವರ ಆರಾಧನೆ.
ಮುನ್ನೂರ ಐವತ್ತು.
ಬರ್ರಿ, ಬರ ಬರ ಬರ್ರಿ.
ಮುನ್ನೂರ ಇಪ್ಪತ್ತು.
ಶಭಾಷ್ ಅಂತ.
ಮತ್ತೆ ಇನ್ನೊಂದು ಕರಿಕಲ್ಲ.
ನಾ ತೊಟ್ಲ ನೋಡ್ತೀನ, ನೀನು ನೋಡೋದಿಲ್ಲ. ಸುಕಾಶ್ ಮಾಡು, ಸುಕಾಶ್ ಸುಕಾಶ್ ಮಾಡಿ ಅಲ್ಗಾಡ್ಸಿ ಭಾಳ.
ಫೋಟೋ ತೆಗೆದ್ಬಿಡು, ಮೇನ್ ಪೇಜ್ ಹಾಕ್ಬಿಡು.
ಇಸ್ಕೊಂಡು ಅನ್ಕೋತಂಬ್ರಿ. ಭಾರಿ ನೀವು ಅವಸರ ಮಾಡ್ಕೊಂಬಂದಿರ, ಅದನ್ನ ಹೇಳ್ರಿ.
ಅವ್ರು ಹೇಳೋದಷ್ಟ ಲೇಟ್ರಿ, ಹೇಳಿನ್ ಭಾಳ ಎಕ್ಸ್ಪೀರಿಯನ್ಸ್.
ಹೌದೌದು, ನೋಡಿ ಎಡಕ ಬಲಕ ಕುಡಿ. ನೋಡಿದ್ರಲ್ಲ, ನಶಿಕ್ಲೆ ಏಳೋದಾಯ್ತು, ಮನೆ ಕೆಲಸ ಆಯಿತು, ಹಂಗೆ ಹನುಮಪ್ಪಗೆ ಹೋಗಿ ಅವನ ಸೇವೆ ಮಾಡೋದಾಯ್ತು. ಎಲ್ಲ ನಮ್ಮ ಭಕ್ತರಿಗೆ ಭಕ್ತರ ಪ್ರೀತಿಯನ್ನು ಭಕ್ತಿಯನ್ನು ಮೆಚ್ಚಿ ನಮ್ಮ ಹನುಮಪ್ಪ ವರ ಕೊಟ್ಟದ್ದಾಯ್ತ್ರಿ. ಏನು ಬೇಡ್ಕೋತೀರೋ ಎಲ್ಲನೂ ಸಕ್ಸಸ್ ಅಂತ ಹೇಳಿಬಿಟ್ಟ ನಮ್ಮ ಹನುಮಪ್ಪ. ಹಿಂಗಾಗಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ನಾವು ನೀವು ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ನಿಮ್ಗೆ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇವತ್ತಿನ ಹೂವು ಎಲ್ಲ ಇವರ ನೋಡ್ರಿ ಕೊಟ್ಟದ್ದು. ನೀವು ಸಂಜು ಅಣ್ಣ ಮತ್ತು ತ್ರಿವೇಣಿಯವರು ಬೆಂಗಳೂರಿಂದ ಹೂ ತರಿಸಿದ್ರು ನಮ್ಮ ಹನುಮಪ್ಪಗೆ. ಹಿಂಗಾಗಿ ಹನುಮಪ್ಪ ಏನದ ಖುಷಿಯಾಗಿ ಎಲ್ಲ ಹೂಗಳನ್ನು ಕೊಟ್ಬಿಟ್ಟನ್ರಿ. ಅದಕ್ಕೆ ಏನು ಬೇಡ್ಕೋತೀರಿ ಬೇಡ್ಕೋರಿ, ಎಲ್ಲ ಸಕ್ಸಸ್ ಆಗ್ತಂತೇಳಿ ನಮ್ಮ ಬಾಲ ಹನುಮ ಕೊಟ್ಟಾಯ್ತು. ಬೇಡ್ಕೊಳ್ಳೋದೊಂದ ಬಾಕಿ ಅದ, ಬೇಡ್ಕೊಂಡು ಬಿಡ್ರಿ, ನೀವು ವರ ಪಡ್ಕೊಂಡು ಬಿಡ್ರಿ.
ಇನ್ನು ಗುಡಿ ಒಳಗೆ ಇಷ್ಟೋ ತನಕ ಆಯ್ತ್ರಿ ಎಲ್ಲ. ಅಷ್ಟು ಮುಗಿಬೇಕಾದ್ರೆ ಟೈಮ್ ಏನದ ಏಳು ಹದಿನೈದು ಆಗಿತ್ತು ರೀ ಮನೆಗೆ ಬರ್ಬೇಕಾದ್ರೆ. ಮನೆಗೆ ಬಂದು ಸತ್ಯನಾರಾಯಣ ಪೂಜೆ ಒಂದು ಬಾಕಿ ಉಳಿದಿತ್ತು. ಹಿಂಗಾಗಿ ಸತ್ಯನಾರಾಯಣ ಪೂಜಾನ ಮನೆಯವ್ರು ಮಾಡಿದ್ರು, ನಾನು ಪ್ರಸಾದ ಮತ್ತು ಅಡಿಗೆ ಮಾಡಿ ನೈವೇದ್ಯ ಮಾಡಿದ್ವಿ. ಮತ್ತು ಅಡುಗೆ ಮಾಡಿದ ವಿಡಿಯೋ ಹಾಕಿಲ್ರಿ, ಅದರ ವಿಡಿಯೋ ಮಾಡಿದ್ದ ಆಗ್ಯದ, ಅದು ಟೈಮ್ ಭಾಳ ಆತಂತ ಹೇಳಿ ಅದನ್ನೇನು ಅಪ್ಲೋಡ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ ರೀ. ಇನ್ನೊಂದು ಸರಿ ಅಪ್ಲೋಡ್ ಮಾಡ್ತೀನಿ ಅಂತ.
ಮನಸ್ಸು ದೂರ ಅಂತವನು ಅನಂತ ಶಕ್ತಿಗಳನ್ನು ಹುಟ್ಟುವಣ ಬೆಳೆಯುವಣ ಸಾಯುವಣ ಇವುಗಳು ಎಲ್ಲದನ್ನು ಸತ್ವಾದಿ ಪ್ರಾಕೃತ ಗುಣಗಳಿಂದ ರಹಿತನು ಆನಂದಾದಿ ಗುಣಗಳಿಂದ ಪುನಃ ಯಾವತ್ತೂ ನೀನು ಆದಿಭೂತನು ಮತ್ತು ನಿನ್ನ ಭಕ್ತರ ದುಃಖ ದುಃಖಗಳನ್ನೆಲ್ಲ ದೂರ ಮಾಡುವಂತ ನೀನು ನಮಸ್ಕಾರ. ಈ ಬಗೆಯಾಗಿ ಸ್ತುತಿಸುವಂತಹ ನಾರು ಸೂತ್ರವನ್ನು ಕೇಳಿ ಭಗವಂತನು ಭಗವಂತನು ತಾನೇ ನಾರನೇ ಎಲೇ ನಾರ, ಇಲ್ಲಿ ಯಾವ ಕಾರಣದಿಂದ ಬಂದಿರುವೆ ಮತ್ತು ನಿನ್ನ ಮನಸ್ಸಿನಲ್ಲಿ ಏನಿರುವುದು ಇದೆಲ್ಲವನ್ನು ನನಗೆ ತಿಳಿಸು ಅಂದರೆ ಅದರ ಎಲ್ಲವನ್ನು ಸವಿಸ್ತಾರ ನಿನಗೆ ನಾನು ಹೇಳುವೆನೆನ್ನಲು ನಾನು.